UPSC pass ಮಾಡಿದ್ರೆ ಕೇವಲ IAS ಅಥವಾ IPS ಆಗ್ಬಿಡ್ತೀನಿ ಅಂದ್ಕೊಂಡಿದ್ದೀರಾ? ಖಂಡಿತ ಇಲ್ಲ. ಯಾಕಂದರೆ UPSC exam ನಡೆಯೋದು 20ರಿಂದ 25 ಬೇರೆ ಬೇರೆ ಇಲಾಖೆಗಳ ಹುದ್ದೆಗಳಿಗಾಗಿ. ಇಂತಹ ಕೆಲವು ಪ್ರಮುಖ ಹುದ್ದೆಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. Number 1, Indian Defence Account Services. ಇದು ಭಾರತೀಯ ರಕ್ಷಣಾ ಸಚಿವಾಲಯದ ಅಡಿಯಲ್ಲಿ ಬರುತ್ತೆ. ಇಲ್ಲಿ ಭಾರತೀಯ ಸೈನಿಕರ ಸಂಬಳ, ಖಾತೆ ಮತ್ತು ಆಡಿಟ್ಗೆ ಸಂಬಂಧಿಸಿದ ಕೆಲಸ ಇರುತ್ತೆ. ನಂಬರ್ 2, ಭಾರತೀಯ ವ್ಯಾಪಾರ ಸೇವೆ. ಇದು ಭಾರತೀಯ ವಾಣಿಜ್ಯ ಮತ್ತು ಕೈಗಾರಿಕಾ ಸಚಿವಾಲಯದ ಅಡಿಯಲ್ಲಿ ಬರುತ್ತೆ. ಇವರ ಕೆಲಸ ವಿದೇಶಿ ವ್ಯಾಪಾರ ಪಾಲಿಸಿಯನ್ನು ಜಾರಿಗೊಳಿಸೋದು. ನಂಬರ್ 3, ಕೇಂದ್ರೀಯ ವಿದ್ಯುತ್ ಎಂಜಿನಿಯರಿಂಗ್ ಸೇವೆ. ಇದು ಕೇಂದ್ರ ವಿದ್ಯುತ್ ಸಚಿವಾಲಯದ ಅಡಿಯಲ್ಲಿ ಬರುತ್ತೆ. ಇವರ ಕೆಲಸ ದೇಶದ ವಿದ್ಯುತ್ ಶಕ್ತಿ ನಿರ್ವಹಣಾ ಯೋಜನೆ, ಸರ್ಕಾರದ ದೊಡ್ಡ ದೊಡ್ಡ ಕಾಮಗಾರಿಗಳ ನಿರ್ವಹಣೆ. ಇದಕ್ಕಾಗಿ ಪರೀಕ್ಷೆಯ ಜೊತೆಗೆ ಕೆಲವೊಂದಷ್ಟು ಸ್ಕಿಲ್ಸ್ಗಳನ್ನು ಸಹ ಕಲ್ತಿರ್ತಾರೆ. ನಂಬರ್ 4, ರೈಲ್ವೆ ಸಹಾಯಕ ವಿಭಾಗೀಯ ವೈದ್ಯಾಧಿಕಾರಿ. ಇದು ಭಾರತೀಯ ರೈಲ್ವೆ ವೈದ್ಯಕೀಯ ಸೇವೆಯ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತೆ. ರೈಲ್ವೆ ಅಧಿಕಾರಿಗಳ ಹಾಗೂ ಪ್ರಯಾಣಿಕರ ಆರೋಗ್ಯ ಸುಧಾರಣೆ ಇವರ ಕೆಲಸವಾಗಿರುತ್ತೆ. ನಂಬರ್ 5, ಸಶಸ್ತ್ರ ಸೀಮಾ ಬಲ. ಇದು ಕೇಂದ್ರೀಯ ರಕ್ಷಣಾ ಪೊಲೀಸ್ ಪಡೆಯಾಗಿದ್ದು, ಇದು ಭಾರತ ನೇಪಾಳ ಮತ್ತು ಭಾರತ ಭೂತಾನ್ನ ಗಡಿ ರಕ್ಷಣೆ ನೀಡುವ ಪಡೆಯಾಗಿರುತ್ತೆ. ಈ ರೀತಿಯ UPSC ಸಂಬಂಧಿಸಿದ ಹುದ್ದೆಗಳ ವಿವರಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ.